ನೈಟಲ್ಲಿ ಡೇದಲ್ಲಿ ನಾವು ಲೋಡ್ ಆಯ್ತು ಅಂದ್ರೆ ನಮ್ದು ಸಾವ್ಕಾರ ಒಂದ್ ಕಾಲ್ ಮಾಡಿ ಇಲ್ಲ ಎಕ್ಸ್ಪ್ರೆಸ್ ಮಾರ್ಕೆಟ್ ಹಿಡಿಕಂದ್ರೆ ಹಿಡಿಕೆ ಅದು ಹಿಡಿಲೇಬೇಕು. ಅವ್ರು ತಿಳ್ಕೊಂಡಿರ್ತಾರೆ. ಮೀನ್ ಗಾಡಿ ಅಂದ್ರೆ ನೋಡುವರೇ ತಿಳ್ಕೊಂಡಿರ್ತಾರೆ, ಏನ್ ಹೇಳ್ಬೇಕು ನಾವ್ ಹೇಳ್ಬೇಕಂತಿಲ್ಲ, ಮೀನ್ ಗಾಡಿ ಅಂದ್ರೆ ಜನರೇ ತಿಳ್ಕೊಂಡಿರ್ತಾರೆ. ಅಶೋಕ್ ಲೈಲ್ಯಾಂಡ್ ಓಡಿಸ್ಲಿಕ್ಕೆ ಮಾತ್ರ ಖಡಕ್ ಆಗಿರತ್ತೆ, ಎಕ್ಸ್ಪ್ರೆಸ್ ಹೊಡಿಲಿಕ್ಕೆ ಮಾತ್ರ ಲೈಲ್ಯಾಂಡ್ ನಂಬರ್ ಒನ್. ಇವ ನಮ್ಮನೆ ಎಕ್ಸ್ಪ್ರೆಸ್ ಅಂತ ನಮ್ ಬಗ್ಗೆ ಗೊತ್ತಿರುದಿಲ್ಲ ಅವರಿಗೆ, ನಮ್ಗೆ ಟೈಮಿಂಗ್ಸ್ ಇರ್ತದೆ ಅದೆಲ್ಲ ಗೊತ್ತಿರುದಿಲ್ಲ.
ಹೌದು, ಟೈಮಿಂಗ್ಸ್ ಇರೋದು.
ಅದು ಒಟ್ರಾಸಿ ಅವ್ನು ನೋಡ್ ಮಾರೆ ಬೇಕಾಬಿಟ್ಟಿ ಹೋತಾನ ಹಂಗೆ ಹಿಂಗೆಲ್ಲ ಮಾತಾಡ್ತಾರೆ. ಅವ್ರು ಮೀನ್ ಗಾಡಿ ಹೊಡ್ರೆ ಮನೆ ಗೊತ್ತಾಗ್ತದೆ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ.
ಹಾಂ
ಅಲ್ಲಿ ಒಮನ್ ಬಾಯಿಗೆ ಅಂತ ಬರುತ್ತೆ ಗುಜರಾತ್ ಅಲ್ಲಿ, ಒಳ್ಳೆ ಇರುತ್ತೆ ಅದು, ದೊಡ್ಡ ದೊಡ್ಡದಾಗಿ. ಗುಜರಾತ್ ಜಕ್ಕು ಲಾಸ್ಟ್ ಎಂಡ್ ಪಾಕಿಸ್ತಾನ ಹತ್ರ, ಪಾಕಿಸ್ತಾನ ಗಡಿ ಹತ್ರ ಬರುತ್ತೆ. ಇದು ನಮ್ಮ ಸಾವ್ಕಾರರು ಎಲ್ಲ ಗಾಡಿನೂ ನಮ್ಮ ರಾಯಲ್ ಕಂಪ್ನಿಯಲ್ಲಿ ಎಲ್ಲ ಗಾಡಿನೂ ಇದೇ ತರ ರೆಡಿ ಆಗಿ ಅವರು ಹೋಗ್ಲೇಬೇಕು ಹೋಗ್ಲೇಬೇಕಾಗಿರ್ತದೆ. ಮಾರ್ಕೆಟ್ ಹಿಡಿಬೇಕಾಗಿತ್ತು, ಲಕ್ಷ ಗಟ್ಲೆ ಮೀನ್ ಇರುತ್ತೆ, ನಮ್ಮನ್ನ ನಂಬಿ ಲೋಡ್ ಮಾಡಿರ್ತಾರೆ, ನಮ್ಮಲ್ಲಿ ಒಂದ್ ನಂಬಿಕೆಯಲ್ಲಿ ಅವ್ರು ಕಳ್ಸ್ಕೊಟ್ಟಿರ್ತಾರೆ. ಹೊಡಿಲಿಕ್ಕೆ ಗಚ್ಚು ಗಮ್ಮತ್ ಮಾಡಿ ಹೊಡಿಲಿಕ್ಕೆ ಒಳ್ಳೆ ಆಗ್ತದೆ ಇದು. ಎಕ್ಸ್ಪ್ರೆಸ್ ಎಲ್ಲ ಹೊಡಿಲಿಕ್ಕೆ ಇದೇ ಈ ಗಾಡಿ ಅಲ್ಲ. ಒಂದೊಂದ್ಸಲಿ ಲೋಡ್ ಸಿಕ್ಕಿರೋ ತಗೊಂಡ್ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ ಇಲ್ಲ ಖಾಲಿ ಹೋಗಿ ಅಲ್ಲಿಂದ ಲೋಡ್ ಮಾಡ್ತೀವಿ.
ಫ್ರೆಂಡ್ಸ್, ಇದು ಅಶೋಕ್ ಲೈಲ್ಯಾಂಡ್ನ ನೈನ್ಟೀನ್ ಟ್ವೆಂಟಿ. ಇದಕ್ಕೆ three seventy five litre capacity diesel tank ಹಾಗೆ forty eight litre capacity DEF tank ಇದೆ. ಇದಕ್ಕೆ ಟೋಟಲ್ ಗ್ರಾಸ್ ವೆಹಿಕಲ್ ವೇಟ್ ಬಂದು sixteen thousand five hundred K G ಬರುತ್ತೆ. ಇದರ ಡ್ರೈವರ್ ಸಹ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಹತ್ರನೇ ಇನ್ಫಾರ್ಮೇಷನ್ ಕೇಳುವ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಮೋಹನ್ ಬೈ ಇದ್ದಾರೆ. Welcome bye.
Thank you thank you.
By, ಇದು ಅಶೋಕ್ ಲೇಲ್ಯಾಂಡ್ ಅಲ್ಲಿ ಯಾವುದು?
ಹಾ, ಅಶೋಕ್ ಲೇಲ್ಯಾಂಡ್ ಅಲ್ಲಿ ನೈನ್ಟೀನ್ ಟ್ವೆಂಟಿ ಎಚ್ ಜಿ ಇದು B S six.
B S six. Okay, ಇದೆಲ್ಲ ನೀವೇ ಮಾಡ್ಸಿರೋದಾ ಇದು?
ಹಾ ಹಾ ಇದೆಲ್ಲ ನಾನ್ ಮಾಡ್ಸಿಲ್ಲ, ನಾನ್ ಬಂದು ಇವಾಗ ಇದಕ್ಕೆ ಒಂದು ನಾಲ್ಕೈದು ತಿಂಗಳಾಯ್ತು.
ಓಕೆ,
ಇದು ನಮ್ಮ ಸಾವ್ಕಾರರು ಎಲ್ಲ ಗಾಡಿನೂ ನಮ್ಮ ರಾಯಲ್ ಕಂಪ್ನಿಯಲ್ಲಿ ಎಲ್ಲ ಗಾಡಿನೂ ಇದೇ ತರ ರೆಡಿ ಆಗಿ ಅವರು.
ಸ್ಪೀಕರ್ ಆನ್ ಮಾಡ್ಬೋದಲ್ಲ?
ಹಾ, ಆನ್ ಮಾಡ್ಬೋದು.
ಎಷ್ಟು ಸ್ಪೀಕರ್ ಇದೆ?
ಒಂದ್ ನಾಲ್ಕು ಸ್ಪೀಕರ್ ಇದೆ, ನಾಲ್ಕು.
ನಾಲ್ಕು. ಎಲ್ಲಿದೆ? ಒನ್
ಒಂದಲ್ಲಿದೆ, ಇಲ್ಲಿದೆ, ಇಲ್ಲಿದೆ, ಅಲ್ಲೊಂದಿದೆ,
ಅಲ್ಲಿದೆಯಾ?
ಇಲ್ಲಿದೆ.
ಇಲ್ಲಿದೆ ನಾಲ್ಕು. ಇದು ರಿವರ್ಸ್ ಕ್ಯಾಮ್ರಾನಾ? ಇದು ರಿವರ್ಸ್ ಕ್ಯಾಮ್ರಾ,
ಹಾ, ಇದು ರಿವರ್ಸ್ ಕ್ಯಾಮರಾ,
ಅದು ಅಡ್ಜಸ್ಟ್ ಆಗುದಿಲ್ಲ ಡ್ರೈವರ್ಸಿಗಷ್ಟೇ.
ಡ್ರೈವರ್ಸಿಗೆ ಅಷ್ಟೇ.
ಅಂದ್ರೆ ಬೆಂಜ್ ಗಾಡಿ ತರ ಹೇಗ್ ಬೇಕು ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ, ಹಾಗೆ
ಇಲ್ಲ ಇಲ್ಲ ಇಲ್ಲ, ಹಾ, ಇದು ಇಲ್ಲೇ ಒಂದು ಇದು ಇದು ಮಾಡಿಟ್ಟಿದೀವಿ ನಾವು, ಸೆಟ್ ಮಾಡಿದ್ದೆ, ಒಂದೇ ಕಡೆ ಸೆಟ್ ಮಾಡಿ ಇಟ್ಟಿದ್ದೀವಿ.
ಸೆಟ್ ಮಾಡಿಟ್ಟಿದ್ದೀರಾ? ಓಕೆ, ಇಲ್ಲಿ ಒಳಗಡೆ ಎಲ್ಲ ಲೈಟ್ ಇಲ್ವಾ ಇದಕ್ಕೆಲ್ಲ?
ಲೈಟ್ ಇದೆ, ಇದೆ ಇದು ಇದು
ಹಾ, ಇಲ್ಲೆಲ್ಲ ಈ ತರ ಲೈಟ್ ಹಾಕ್ಸಿದಾರಾ?
ಲೈಟ್ ಹಾಕ್ಸಿವಿ.
ಹಾ, ನೀವೇ ಹಾಕ್ಸೋದಲ್ಲ?
ನಮ್ಮ ನಾವೀ ಗಾಡಿ ಬಂದ್ರ ಮೇಲೆ ಹ್ಯಾಂಗ್ ಬೇಕೋ ಹಂಗೆ ಸೆಟ್ ಮಾಡ್ಕೊಳ್ಬೋದು, ಏನ್ ತೊಂದ್ರೆ ಇಲ್ಲ.
ಹಾಗೆ
ಸಾವ್ಕಾರ್ ಅದಕ್ಕೆಲ್ಲ ಏನು ಇದು ಮಾಡೋದಿಲ್ಲ, ಅದಕ್ಕೆಲ್ಲ ಅವರೇ ಪೇಮೆಂಟ್ ಮಾಡ್ತಾರೆ.
ಪೇಮೆಂಟ್ ಕೊಡ್ತಾರೆ ಅದಕ್ಕೆ.
ನಮ್ಮ ನಮ್ಮ ಇನ್ನೊಂದು ಡ್ರೈವರ್ಸ್ ಮಾಡಿ ಇಟ್ಟಿದ್ರು, ಮೊದಲೇ ಬಂದು ಡ್ರೈವರ್ಸ್ ಮಾಡಿ ಇಟ್ಟಿದ್ರು.
ಅಂದ್ರೆ ನಿಮ್ಮ ಮೇಲೆ ಡಿಪೆಂಡ್ ಯಾವ ತರ ಬೇಕಂತ.
ಯಾವ ಥರ ಬೇಕಂದ್ರೆ ಇವಾಗ ಚೆಸ್ಸಿ ಬಂದವಾಗ ನಮ್ಮನ್ ಇದು ಓನರ್ ಕೇಳ್ತಾರೆ, ನಿಮ್ಗೆ ಯಾವ ಗಾಡಿ ಬೇಕು ಅಲ್ಲಿ ಹೋಗಿ ಮಾತಾಡ್ಕೊಂಡು ಯಾವ ಕಲರ್ ಬೇಕು ಏನಂದೇಳಿ ನಾವು ಅಲ್ಲಿ ಮಾಡಿಸ್ಬೋದು.
ಕಲರೇ ನಿಮ್ಮ ನೀವೇ ಹೇಳೋದಾ?
ಹಾಂ, ನಾವು ಹೇಳ್ಬೋದು ನಮ್ಗೆ ಯಾವ ಥರ ಕಲರ್ ಬೇಕು ಏನಂದೇಳಿ.
ಡ್ರೈವರು ಫಿಕ್ಸ್ ಆಗಿರೋದಿಲ್ಲ ಅಲ್ಲ ನಿಮಗೆ, ನೀವು ಹೇಳಿ.
ಇಲ್ಲ, ನಮ್ದು ಈ ಕಂಪ್ನಿಲಿ ಬಂದ್ರ ಮೇಲೆ ಸ್ವಲ್ಪ ಮೇನ್ ಡ್ರೈವರ್ಸ್ಗೆ ಗಾಡಿ ಇದು ಮಾಡ್ತಾರೆ, ಚಾನ್ಸ್ ಕೊಡ್ತಾ ಗಾಡಿ ಕೊಡ್ತಾರೆ.
ಓಕೆ
ಇವಾಗ ನಾನು ಇವಾಗ ನಮ್ಮ ಕಂಪ್ನಿಯಲ್ಲಿ ನನ್ಕಿಂತ ಮೇಲ್ ಡ್ರೈವರ್ಸ್ ಇರ್ತಾರಲ್ಲ, ಹೊಸ ಗಾಡಿ ಬಂದರೆ ಅವ್ರ ಹತ್ರ ಮೊದಲೇ ಕೇಳ್ತಾರೆ, ನಿಮಗೆ ಹೊಸ ಗಾಡಿ ಇದು ಮಾಡ್ತಾ ಬೇಕಾ ಅಂತೇಳಿ ಕೇಳ್ತಾರೆ.
ಓಕೆ
ಅವ್ರು ಆ ಗಾಡಿ ಬೇಕಂತ ಹೇಳಿದ್ರೆ ಅವ್ರಿಗೆ ಇದು ಮಾಡ್ತಾರೆ. ಇಲ್ಲಾಂದ್ರೆ ಯಾರು ನಮ್ಮಲ್ಲೇ ನಮ್ಮ ಡ್ರೈವರ್ಸ್ ಎಷ್ಟು ಜನ ಇದಾರಲ್ಲ, ಇವಾಗ ಎಷ್ಟು ಜನ ಡ್ರೈವರ್ಸ್ ಇದಾರಲ್ಲ ಅವರಲ್ಲೇ ಒಬ್ರಿಗೆ ಯಾರಿಗಾರು ಗಾಡಿ ಇದು ಮಾಡ್ತಾರೆ, ಬೇರೆ ಯಾರಿಗೂ ಇದು ಮಾಡೋ ಇದು ಮಾಡೋದಿಲ್ಲಲ್ಲ.
ಹಾಂ, ಯಾವ ಥರ ನಿಮಗೆ ಲುಕ್ ಇದೆ
ಹಾಂ, ಲುಕ್ ಇದೆ ನಿಮ್ಗೆ ಯಾವ ಥರ ಬೇಕಂದೇಳಿ ಅಲ್ಲಿ ಹೋಗಿ ನಾವು ಇದು ಮಾಡ್ರೆ ಆಯ್ತು ಅಷ್ಟೆ.
ನಿಮ್ಮ ಮೇಲೆ ಡಿಪೆಂಡ್.
ನಮ್ಮೆಲ್ಲ ಡಿಪೆಂಡ್ ಆಗಿರ್ಬೇಕು.
ಗಾಡಿ ಬಂದು ಮೂರು ವರ್ಷ.
ಮೂರು ವರ್ಷ ಆಯ್ತು ಈ ಗಾಡಿ, ಮೂರು ವರ್ಷ ಆಯ್ತು.
ಹಾಂ, ಅದಕ್ಕಿಂತ ಮೊದಲು ತುಂಬ ಡ್ರೈವರ್ಸ್ ಓಡಿಸಿದ್ದಾರೆ
ಹಾಂ, ಒಂದು ಎರಡು ಮೂರು ಜನ ಡ್ರೈವರ್ಸ್ ಓಡಿಸಿದಾರಂತೆ.
ಓಡಿಸಿದ್ದಾರೆ ಅಷ್ಟೇ.
ಹಾಂ, ಅಷ್ಟೆ ಅವ್ರು ಕೊಟ್ಟಿರ್ತಾರೆ.
ಹ್ಞೂ, ಅವರು ಕೊಟ್ಟಿರ್ಬೋದು. ಚೆನ್ನಾಗಿದೆ ಕಲರು.
ಕಲರ್ ಚೆನ್ನಾಗಿದೆ ಅಲ್ಲ?
ಎಲ್ಲಿ ಬಿಲ್ಡ್ ಆಗುತ್ತೆ ಅದು?
ನಾವೊಂದು ಅದು ಕೇರಳದವರು ನಿಸ್ಸಾನ್ ಕಂಪನಿ ಅಂತೇಳಿ ಮಾಡಿದಾರೆ ಅವರು, ಅಲ್ಲೇ ಎಲ್ಲ ರೆಡಿಯಾಗಿ ಬರುತ್ತೆ.
ಓಕೆ ಓಕೆ ಇದು ವಿನಾಯಕ ಬಾಡಿಯಲ್ಲಿ ಬಿಲ್ಡ್ ಆಗಿರೋದು.
ಹಾಂ, ವಿನಾಯಕ ಬಾಡಿಯಲ್ಲಿ ಬಿಲ್ಡ್ ಆಗುತ್ತಲ್ಲ ಇದು.
ವಿನಾಯಕಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಬರುತ್ತೆ?
ಅಲ್ಲ, ವಿನಾಯಕದಲ್ಲಿ ಸ್ವಲ್ಪ ಕ್ಯಾಬಿನ್ ಇದೆಲ್ಲ ದೊಡ್ಡದಾಗಿರುತ್ತ.
ಹಾಂ,
ಇದು ಅಂದ್ರೆ ಹೊಡಿಲಿಕ್ಕೆಲ್ಲ ಇದರಲ್ಲಿ ನಿಸ್ಸಾನಲ್ಲಿ ಒಳ್ಳೆ ಆಗುತ್ತೆ. ಇವಾಗ ನಮ್ಗೆ ಎಕ್ಸ್ಪ್ರೆಸ್ ಹೊಡಿಲಿಕ್ಕೆಲ್ಲ ನಿಸ್ಸಾನಲ್ಲಿ ಒಳ್ಳೆ ಆಗುತ್ತೆ.
ಓಕೆ,
ಹಾ, ಅದಂದ್ರೆ ಕ್ಯಾಬಿನ್ ಎಲ್ಲ ಸ್ವಲ್ಪ ಸಣ್ಣದಾಗಿ ಕಾಣ್ತದೆ, ಹೊಡಿಲಿಕ್ಕೆ ಗಚ್ಚು ಗಮ್ಮತ್ತು ಮಾಡಿ ಹೊಡಿಲಿಕ್ಕೆ ಒಳ್ಳೆ ಆಗ್ತದೆ. ಇದು ಎಕ್ಸ್ಪ್ರೆಸ್ ಎಲ್ಲ ಹೊಡಿಲಿಕ್ಕೆ ಇದೇ ಈ ಗಾಡಿ ನಿಸ್ಸಾನ್ ಕಂಪ್ನಿ ಒಳ್ಳೆ ಇದಾಗುತ್ತೆ, ಇದು ಚೆನ್ನಾಗಿರುತ್ತೆ ಹೊಡಿಲಿಕ್ಕೆ.
ಚೆನ್ನಾಗಿರುತ್ತೆ. ಓಕೆ, ಅದೇನು ರೋಲ್ ಆಗುತ್ತಾ?
ಹ್ಮ್ ಅದು ರೋಲ್ ಅಂತ ಅಲ್ಲ, ಅಂದ್ರೆ ಅದು ನಮ್ಗೆ ಇವಾಗ ಶೇಪ್ ಅನ್ನೋದು ಇರ್ತದಲ್ಲ, ಈ ಶೇಪ್ ಅನ್ನೋದು ಸ್ವಲ್ಪ ಬಾಡಿ ಅಗಲ ಕಂಡಂಗ ಆಗುತ್ತೆ ಕಾಣುತ್ತೆ, ಗೊತ್ತಾಯ್ತಾ?
Okay ಓಕೆ ಓಕೆ
ಇದರ ಹಂಗಲ್ಲ, ನಮ್ಗೆ ಕಾರ್ ಹೊಡೆದಂಗೆ ನಮ್ ಶೇಪ್ ಎಲ್ಲ ಕಾರ್ ಕಂಡಂಗ ಆಗ್ತದೆ. ಇದರ ಇದ್ರಲ್ಲಿ ಇಲ್ಲಿ ಕೂತ್ಕೊಂಡ್ರೆ ಕಾರ್ ಕಂಡಂಗ ಆಗ್ತದೆ.
okay light weight,
light weight ಅಂದ್ ಲೈಟ್ ವೇಟ್ ಗಾಡಿ ಎಲ್ಲ ಸೇಮ್ ವೇಟೇ ಇರ್ತದೆ.
okay
ಆದ್ರೆ ಇದು ಕಣ್ ಇಲ್ಲಿ ಇಲ್ಲಿ ಕೂತ್ಕೊಂಡ್ರೆ ಕ್ಯಾಬಿನ್ ಒಂದ್ ಸ್ವಲ್ಪ ಸಣ್ಣದಾಗಿರುತ್ತೆ ಅನ್ಸುತ್ತೆ. ಕಾರ್ ಅಂದ್ರೆ ಜಜ್ಮೆಂಟ್ ಎಲ್ಲ ಒಳ್ಳೆ ಆಗುತ್ತೆ.
ವಿಸಿಬಿಲಿಟಿ ಜಾಸ್ತಿ ಇರುತ್ತೆ, ಅಂದರೆ ಗ್ಲಾಸ್ ದೊಡ್ಡದಾಗಿ ಕಾಣಿಸುತ್ತೆ.
ಹಾ, ದೊಡ್ಡದಾಗಿ ಇದು ಸಣ್ಣದಾಗಿ ಕಾಣಿಸುತ್ತೆ, ದೊಡ್ಡದಾಗಿ ಕಾಣಿಸಲ್ಲ.
ಯಾವ್ದಿದು ವಿನಾಯಕ ದೊಡ್ಡದಾಗಿ ಕಾಣಿಸುತ್ತೆ.
ಹ್ಮ್, ದೊಡ್ಡದಾಗಿ ಕಾಣಿಸುತ್ತೆ.
ಹಾಗೆ ಅದು ಓಡಿಸ್ಲಿಕ್ಕೆಲ್ಲ ಸಮಸ್ಯೆ ಆಗುತ್ತಾ ಸ್ವಲ್ಪ?
ಹ್ಮ್, ಹಾಗೆ ಓಡಿಸ್ಲಿಕ್ಕೆ ಗಾಡಿ ಎಲ್ಲ ಈಗ ಯಾವ ಗಾಡಿ ಕೊಟ್ರು ಓಡಿಸ್ಲಿಕ್ಕೆ ಏನು ಸಮಸ್ಯೆ ಇಲ್ಲ. ಅಂದ್ರೆ ಇವಾಗ ನಮ್ಗೆ ಇಲ್ಲಿ ಕೂತ್ಕೊಂಡವಾಗ ಜಜ್ಮೆಂಟಿಗೆಲ್ಲ ಕಂಫರ್ಟೇಬಲ್ ಆಗಿ ಇರ್ಬೇಕು.
ಓಕೆ,
ಇವಾಗ ನಮ್ದು ಮೇನ್ ಗಾಡಿ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತದೆ, ಎಕ್ಸ್ಪ್ರೆಸ್ ಅಂದ್ರೆ ಒಂದೇ ಬಸ್ ಅಂದ್ರೆ ಬಸ್ಸನ್ಗೆ ಪೈಪೋಟಿ ಕೊಡೋರು ಅಂದ್ರೆ ಮೀನ್ ಗಾಡಿಯವ್ರು ಮಾತ್ರ, ಮತ್ತೆ ಯಾರು ಕೊಡೋಕ್ ಆಗೋದಿಲ್ಲ.
ಎಕ್ಸ್ಪ್ರೆಸ್ ಹೊಡೆಯೋದು ಯಾವ ಸ್ಲೀಪರ್ ಬಸ್ಸಿಗೆ?
ಸ್ಲೀಪರ್ ಬಸ್ಸಿಗೆ ಯಾವುದೇ ಬಸ್ಸಿಗಾಗಲಿ ಇದು ಮೀನ್ ಗಾಡಿನೇ. ಮೀನ್ ಗಾಡಿಗೆ ಬಂದಾಗ ಅದು ಕಿಕ್ಕೇ ಬೇರೆ.
ನೈಟಲ್ಲಿ? ಓಕೆ, ನೈಟಲ್ಲಿ
ನೈಟಲ್ಲಿ ನೈಟಲ್ಲಿ ಡೇದಲ್ಲಿ ನಾವು ಲೋಡ್ ಆಯ್ತು ಅಂದ್ರೆ ನಮ್ದು ಸಾವ್ಕಾರ ಒಂದ್ ಕಾಲ್ ಮಾಡಿ ಇಲ್ಲ ಎಕ್ಸ್ಪ್ರೆಸ್ ಮಾರ್ಕೆಟ್ ಹಿಡಿಕಂದ್ರೆ ಹಿಡಿಕೆ ಅದು ಹಿಡಿಲೇಬೇಕು, ಅದು ಎಂತ ಮಾಡುದಿಲ್ಲ. ಪಾಪ ಎಕ್ಸ್ಪ್ರೆಸ್ ಹೋಗುದೇ ಅದು.
ಹೋಗಿಲ್ಲ ಆದ್ರೆ?
ಹೋಗಿಲ್ಲ ಒಂದು ಮಾರ್ಕೆಟ್ ಇಲ್ಲ, ಮೀನು ರೇಟ್ ಇರುವುದಿಲ್ಲ.
ಓಕೆ.
ನಮಗೂ ಅದೇ ಇರ್ತದಲ್ಲ, ಪ್ರೆಷರ್ ಇರುತ್ತೆ ನಮ್ದು, ಹಂಗೆ ಇರ್ತದಲ್ಲ.
ಅಲ್ಲ, ಪ್ರೆಷರ್ ಇರತ್ತೆ ಅಲ್ವಾ?
ಮತ್ತು ರಾಯಲ್ ಕಂಪ್ನಿ ಅಂದ್ರೆ ಏನಿದೆ, ಎಲ್ಲ ಕಂಪ್ನಿಗಿಂತ ಒಳ್ಳೆ ಕಂಪ್ನಿ ಇದು ರಾಯಲ್.
ಎಷ್ಟು ಗಾಡಿ ಇದೆ ಇವ್ರದ್ದು? ರಾಯಲ್. ಎಷ್ಟು ಗಾಡಿ ಇದೆ ಇವ್ರದ್ದು?
ಇವ್ರದ್ದು ಹದಿನಾಲ್ಕು ಗಾಡಿ ಇದೆ.
ಹದಿನಾಲ್ಕು.
ಹ್ಞೂ,
ಎಲ್ಲ ಇದು ಸಿಕ್ಸ್ ವೀಲೇನಾ?
ಎಲ್ಲ ಸಿಕ್ಸ್ ವೀಲ್ ಎಲ್ಲ, ಐದು ಬೆಂಚ್ ಇದೆ, ಏಳು ಇದಿದೆ, ಸಿಕ್ಸ್ ವೀಲ್ ಇದೆ.
ಸಿಕ್ಸ್ ವೀಲು ಅಂದರೆ ಬೆಂಜು ಸಹ ಇದು ಸಿಕ್ಸ್ ವೀಲೇನಾ?
ಅಲ್ಲ, ಬೆಂಜ್ ಸಿಕ್ಸ್ ವೀಲ್ ಅಲ್ಲ, ಅದು ten wheel. Ten wheel Benz, six wheel ಎಲ್ಲ ಲೈಲ್ಯಾಂಡ್.
Ten wheel ಲೈಲ್ಯಾಂಡು.
ಆ ಸಿಕ್ಸ್ ವೀಲ್ ಇಲ್ಲಿ ಅಶೋಕ್ ಲೈಲ್ಯಾಂಡ್ ಮಾಡ್ರೆ ಮಾತ್ರ ಸಿಕ್ಸ್ ವೀಲ್ ಒಳ್ಳೆ ಇದಾಗ್ತದೆ. ಬೆಂಜ್ ಅಷ್ಟು ಇದಾಗುದಿಲ್ಲ, ಕಂಫರ್ಟೇಬಲ್ ಇರುವುದಿಲ್ಲ ಬೆಂಜ್.
ಚ
ಅದು ಟೈರ್ ಅದು ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ.
ಓಕೆ,
ಟೆನ್ ವೀಲ್ ಬೆಂಚು ಒಳ್ಳೆ ಇರುತ್ತೆ, ಒಳ್ಳೆ ಇರುತ್ತೆ.
ಒಳ್ಳೆ ಇರುತ್ತೆ. ಏನಕ್ಕೆ ನೀವು ಈ ಥರದ ಗಾಡಿನೇ ಕಟ್ಸೋದು?
ಈ ತರ ಗಾಡಿ ಕಟ್ಸೋದು ಏನಕ್ಕಂದ್ರೆ ಮೀನ್ ಗಾಡಿಗೆ ಇದೇ ಕಂಫರ್ಟೇಬಲ್, ಇದೇ ತರ ಇದ್ರೆ ಮಾತ್ರ. ಆ,
ಹಾಗಲ್ಲ, ಕಂಪ್ನಿ ಗಾಡಿ ಕಂಪ್ನಿ ಕ್ಯಾಬಿನ್ ತೆಗ್ದೇನೆ ಇದು ಕಟ್ಸೋದು ನೀವು?
ಹೌದು, ಕಂಪ್ನಿ ಕಂಪ್ನಿ ಕ್ಯಾಬಿನ್ ಬರುವುದಿಲ್ಲ ಇದಕ್ಕೆ, ಖಾಲಿ ಚೆಸ್ಸಿ ಮಾತ್ರ ಬರುತ್ತೆ.
ಬಸ್ ಥರ
ಬಸ್ ತರ ಚೆಸ್ಸಿ ಮಾತ್ರ ಬರುತ್ತೆ. ಚೆಸ್ಸಿ ಮಾತ್ರ ತಂದು ಈ ತರ ಕ್ಯಾಬಿನ್ ಮಾಡಿಸೋದು, ಓಪನ್ ಚೆಸ್ಸಿ
ಓಪ್ ಓಪನ್ ಚೆಸ್ಸಿ. ಓಕೆ, ಅದು ತಂದು ಇದು ಕಟ್ಸಿರೋದು.
ಇದು ಕಟ್ಸಿರೋದು.
ಎಷ್ಟು ದಿನ ಕಟ್ಟಿ ಕೊಡ್ತಾರೆ?
ಅದು ನಮ್ ಅಂದ್ರೆ ಇವಾಗ ಒಂದ್ ನಮ್ಗೆ ಎಷ್ಟು ತಿಂಗಳ ಬೇಕಂತ ಹೇಳ್ತಾರೆ, ಮ್ಯಾಕ್ಸಿಮಮ್ ಒಂದು ಒಂದೂವರೆ ಎರಡು ತಿಂಗಳು ತಕಂತಾರೆ ಅವ್ರು.
ಅಷ್ಟು ದಿನ ಹಿಡಿಯುತ್ತೆ.
ಎಷ್ಟು ದಿನ ಹಿಡಿಯುತ್ತೆ?
ಅಲ್ಲಿ ತುಂಬ ಗಾಡಿ ಇರುತ್ತಾ?
ಹಾ, ತುಂಬಾ ಗಾಡಿ ಇರುತ್ತೆ ಅಲ್ಲಿ, ತುಂಬಾ ಗಾಡಿ ಇರುತ್ತೆ.
ಅಲ್ಲೇ ಅಲ್ಲೇ ಎಲ್ಲ ಮೀನು ಗಾಡಿ, ಬಸ್ ಎಲ್ಲ ಕಟ್ಟೋದಿಲ್ಲ.
ಹಾ, ಎಲ್ಲ ಮೀನ್ ಗಾಡಿ. ಹಾ, ಮೀನ್ ಗಾಡಿ. ಬಸ್ ಅಷ್ಟು ಇದು ಮಾಡೋರು, ಮೀನ್ ಗಾಡಿಯೇ ಜಾಸ್ತಿ ಇದು ಮಾಡ್ತಾರೆ.
ಓಕೆ, ಇದರಲ್ಲಿ ಎರಡು ಥರ ಬರುತ್ತಂತಲ್ವಾ?
ನಿಸ್ಸಾನ್ ಕಂಟೈನರ್ ಒಂದು, ಇದೊಂದು ಪಬ್ ಒಂದು ಬರುತ್ತೆ, ಎರಡು ತರ ಬರುತ್ತೆ.
ಹಾಂ, ಇದ್ಯಾವುದು ಯಾವ್ದು ಚೆನ್ನಾಗಿರುತ್ತೆ?
ಇದು ಪಬ್. ಎರಡು ಚೆನ್ನಾಗಿರುತ್ತೆ, ಆದ್ರೆ ಇದು ಸ್ವಲ್ಪ ಕ- ಇದು ಒಳ್ಳೆ ಇರುತ್ತೆ, ಇದು ಪಬ್ ಒಳ್ಳೆ ಇರುತ್ತೆ.
ಇದು ಪಬ್ಬು, ಇದೇ ಕಂಫರ್ಟೇಬಲ್.
ಹಾ,
ಒಂದು ಸಾರಿ ಲೋಡ್ ಮಾಡಿ ಬಿಟ್ಟರೆ ಎಷ್ಟು ದಿನಕ್ಕೆ ಹೋಗಿ ಬರ್ತೀರಾ?
ಇವಾಗ ನಾವೀಗ ಎಲ್ಲಿ ಲೋಡ್ ಆಗುತ್ತೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಓಕೆ
ಗುಜರಾತ ಅಥವಾ ಮುಂಬೈಯ, ಗೋವಾನ, ರತ್ನಗಿರಿಯ, ಎಲ್ಲಿ ಲೋಡ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ, ಲಾಂಗ್ ಅಂತ
ಕೇರಳ ಮತ್ತು ಖಾಲಿ ಮಾಡೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ ಅದು.
ಓಕೆ, ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಹೋಗತ್ತೆ ಹೋಗತ್ತೆ ಈ ಗಾಡಿ?
ಗುಜರಾತ್, ಕೋಲ್ಕತ್ತಾ.
ಗುಜರಾತ್. ಎಷ್ಟು ದಿನಕ್ಕೆ?
ಗುಜರಾತ್ ಆದ್ರೆ ಮೂವತ್ತಾರು ತಾಸಲ್ಲಿ ಹೋಗ್ತೀವಿ.
ಮೂವತ್ತಾರು ತಾಸು.
ಹ್ಮ್, ಇಲ್ಲಿ ನಾ ನಾವುಂದೆಯಿಂದ ನಾವುಂದೆಯಿಂದ ಕುಂದಾಪುರದಿಂದ.
ಎಲ್ಲಿಂದ? ನಾವದಿಂದ ಕುಂದಾಪುರ. ಅಲ್ಲಿಂದ ಹೋಗಿ ಬರ್ತೀರಾ?
ಹ್ಞೂ, ಮೂವತ್ತಾರು ತಾಸು. ಅಲ್ಲ, ಖಾಲಿ ಹೋಗೋಕಷ್ಟೇ ಮೂವತ್ತಾರು ತಾಸು ತಕಂತದೆ, ಮತ್ತು ಬರೋಕೆ ಅಲ್ಲಿ ಲೋಡಾಗಿ ಮತ್ತೆ ಮೂವತ್ತಾರು ಸ ತಾಸು ಬರುತ್ತೆ.
ಲೋಡ್ ಮಾಡೇ ಹೋಗೋದು, ಲೋಡ್ ಮಾಡೇನೆ ಬರೋದಾ?
ಅಲ್ಲ, ಒಂದೊಂದ್ಸಲಿ ಲೋಡ್ ಸಿಕ್ಕಿರೋ ತಗೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ ಇಲ್ಲ ಖಾಲಿ ಹೋಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಬರೋದು ಹಾಗೆ.
ಹಾಗೆ ಲಾಸ್ ಆಗಲ್ವಾ ಒಂದು ಸೈಡ್ ಎಂಪ್ಟಿ ಬಂದರೆ?
ಇಲ್ಲಪ್ಪ, ಹಾಗೆ ಎಂತಿಲ್ಲ, ಲಾಸ್ ಎಂತ ಇಲ್ಲ, ಅದು ಸಾವ್ಕಾರ ಮೇಲೆ ಡಿಪೆಂಡ್ ಆಗಿರ್ತದಲ್ಲ.
ಹಾಗೇನಿಲ್ಲ. ಓಕೆ, ಮತ್ತು ಕೆಲವು ಜನ ಹೇಳ್ತಾರಲ್ಲ, ಬರುವಾಗ ಖಾಲಿ ಬಾಕ್ಸ್ ಹಾಕೋ ಬರ್ತೀವಿ ಅಂತ ನಾವು.
ಹ್ಞೂ, ಅದು ಸಾವ್ ಹೌದು, ಇದು ಅಂದ್ರೆ ಕೆಲವರಿಗೆ ಅಲ್ಲಿ ಮೀನು ಸಿಕ್ಕಿದ್ರೆ, ಅಂದ್ರೆ ಪಿಸ್ಮಿಲ್ ಇಂಥವೆಲ್ಲ ಸಿಕ್ಕಿದ್ರೆ ಹಾಕೊಂಡು ಬರ್ತಾರೆ ಅವರು.
ಓಕೆ, ಇಲ್ಲಿಂದ
ಇಲ್ಲಿಂದನೂ ಪಿಸ್ಮಿಲ್ಗೆ ಹೋಗ್ತದೆ, ಮಾರ್ಕೆಟ್ಗೂ ಮುಂಬೈಗೆ ಹೋಗುತ್ತೆ.
ಓಕೆ, ಯಾವ್ಯಾವ ಥರ ಮೀನು ಲೋಡ್ ಮಾಡ್ತೀರಾ?
ಯಾವ್ಯಾವ ಥರ ಅಂದರೆ ಮಾಂಜ, ಅಂಜಳು, ಬಂಗಡಿ, ಗೊನಡಿ, ಗೊಂಡ್ಲ ಅಂತ ಹೇಳ್ತಾರಲ್ಲ ಇಲ್ಲಿ, ನಂಗ್. ಅಲ್ಲಿ ಒಮನ್ ಬಾಯಿಗೆ ಅಂತ ಬರುತ್ತೆ ಗುಜರಾತಲ್ಲಿ, ಒಳ್ಳೆ ಇರುತ್ತೆ ಅದು, ದೊಡ್ಡ ದೊಡ್ಡದಾಗಿ ಒಳ್ಳೆ ಇರುತ್ತೆ. ಗುಜರಾತ್ ಜಕ್ಕು ಲಾಸ್ಟ್ ಎಂಡ್ ಪಾಕಿಸ್ತಾನ ಹತ್ರ, ಪಾಕಿಸ್ತಾನ ಗಡಿ ಹತ್ರ ಬರುತ್ತೆ. ಗುಜರಾತ್ ಜಿಕ್ಕು ಅಂತ ಬರ್ತದೆ ಅಲ್ಲಿ, ಜಕ್ಕುವ ಅಲ್ಲಿ ಅಲ್ಲಿ ಮಟ್ಟಿಗೆ ಹೋಗ್ತೀವಿ, ಜಕ್ಕುವ ಅಂತ ಬರ್ತದೆ.
ಅಲ್ಲ, ಅಲ್ಲಿ ಮಟ್ಟ ಹೋಗ್ತೀರಾ? ಹಾಂ, ಅಲ್ಲಿ ಮಟ್ಟ ಹೋಗಿ ಹೋಗಿ ಮತ್ತೆ ಬರ್ತೀರಾ?
ಹಾ, ಹೋಗ್ತೀವಿ, ಹೋಗಿ ಬರ್ತೀವಿ.
ಹಾಂ, ಮತ್ತೆ
ಮತ್ತೆ ಇಲ್ಲಿ ಗುಜರಾತ್ ಸೋಮನಾಥ ಅಂತ ಇರ್ತದಲ್ಲ, ಅಲ್ಲೂ ಹೋಗಿ ಲೋಡ್ ಮಾಡ್ಕೊಂಡು ಬರ್ತೀವಿ.
ಓಕೆ ಓಕೆ.
ಹ್ಮ್.
ಈ ಥರ ಗಾಡಿ ನಮ್ಮ ಈ ಸೌತಲ್ಲಿ ಜಾಸ್ತಿ ಅಲ್ವಾ?
ಇಲ್ಲಿ ಸೌತಲ್ಲೇ ಇದೆ ಜಾಸ್ತಿ ಇರೋದು, ಈಚೆ ಸೈಡ್ ಮಾತ್ರ, ಸೌತ್ ಸೌತ್ ಕೇಂದ್ರದಲ್ಲಿ ಮಾತ್ರ ಜಾಸ್ತಿ ಇರ್ತದೆ.
ಇದು ಅದೇ ನಮ್ಮ ಗೋವಾಯಿಂದ ಕೇರಳ, ತಮಿಳ್ನಾಡು ಮಟ್ಟ
ಆತ ಅಷ್ಟೇ. ತಮಿಳ್ನಾಡೆಲ್ಲ ಕಂಟೈನರ್ ಜಾಸ್ತಿ ಇರ್ತದೆ.
ಅವ್ರದ್ದು ಕಂಟೈನರ್.
ಹಾಂ, ಕಂಟೈನರ್ ಜಾಸ್ತಿ ಇರ್ತದೆ.
ಇದು ಅಶೋಕ್ ಲೇಲ್ಯಾಂಡ್ ಓಡಿಸ್ಲಿಕ್ಕೆಲ್ಲ ಹೇಗೆ?
ಅಶೋಕ್ ಲೈಲ್ಯಾಂಡ್ ಓಡಿಸ್ಲಿಕ್ಕೆ ಮಾತ್ರ ಖಡಕ್ಕಾಗಿರತ್ತೆ, first class.
First class. B S six ಹೇಗೆ?
B S six ಒಳ್ಳೇದೆ, ಅಂದರೆ ಅದು ಸೆನ್ಸರ್ ಬಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಬಿಟ್ಟರೆ ಮತ್ತೆಲ್ಲ ಓಡಿಸ್ಲಿಕ್ಕೆ ಇದೆಲ್ಲ ಸೂಪರ್.
ಓಕೆ, ಹಾಗೆ
ಹ್ಞೂ, ಎಕ್ಸ್ಪ್ರೆಸ್ ಹೊಡಿಲಿಕ್ಕೆ ಮಾತ್ರ ಲೈಲ್ಯಾಂಡ್ ನಂಬರ್ ಒನ್ ಆಗುತ್ತೆ, Number one.
ನಂಬರ್ ಒನ್. ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಬಿ ಎಸ್ ಸಿಕ್ಸ್ ಗಾಡಿಗೆ ಸ್ಪೀಡ್ ಹೋಗೋದಿಲ್ಲ ಅಂತ.
ಸ್ಪೀಡ್ ಎಂಬತ್ತೆಯ ಎಂಬತ್ತೇ ಸ್ಪೀಡ್ ಎಂಬತ್ತೆಯ, ಆದರೆ ಎಕ್ಸ್ಪ್ರೆಸ್ ಅಂದರೆ ಎಂಬತ್ತೇ ಸ್ಪೀಡ್ ನಮಗೆ ಸಾಕತ್ತು.
ಸಾಕಾಗತ್ತೆ.
ಎಕ್ಸ್ಪ್ರೆಸ್ ಹೊಡಿಲಿಕ್ಕೆ ಎಂಬತ್ತೇ ಸ್ಪೀಡ್ ಸಾಕಾಗತ್ತೆ.
ಬಿ ಎಸ್ ತ್ರೀಗೆಲ್ಲ hundred
B S three hundred ಎಲ್ಲ ಓಡ್ತದೆ, ಅದೆಲ್ಲ ಓಡಿಸಿದ್ದೀವಿ. ಆದರೆ ಇದು ಪಿಕಪ್ ಎಲ್ಲ ಒಳ್ಳೇದು. ಅಂದರೆ ಸೆನ್ಸರ್ ಬಂದು ಆ್ಯಡ್ ಬ್ಲೂ ಇದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಬಿಟ್ಟರೆ ಓಡಿಸ್ಲಿಕ್ಕೆ ಪಿಕಪ್ ಎಲ್ಲ ಜಬರ್ದಸ್ತ್ ಬಿ ಎಸ್ ಸಿಕ್ಸ್ ಇದೆ.
ಇದು ಚೆನ್ನಾಗಿದೆ ಗಾಡಿ.
ಹ್ಞೂ, ಚೆನ್ನಾಗಿದೆ. ಎಂಬತ್ತು ಓವರ್ ಆಗಿ ನಮ್ದು ಅದು ಓಡಿಸೋದ್ರ ಮೇಲೆ ಇರ್ತದೆ. ಎಂಬತ್ತಾಗಿ ಓವರ್ ಸ್ಪೀಡಾಗಿ ಅಂದರೆ ಎಕ್ಸ್ಲೇಟರ್ ಮೇಲೆ ಕಾಲು ಇಟ್ಕೊಂಡು ಮೆಟ್ಕೊಂಡೇ ಇದ್ರೆ ಮಾತ್ರ ಓವರ್ ಡ್ರಾಪ್ ಆಗುತ್ತೆ ಬಿಟ್ಟರೆ ಅದು ಓಡಿಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಗೆ ಅದಕ್ಕೂ ಸ್ಕಿಲ್ ಇದೆ.
ಹ್ಞೂ, ಅಟ್ಕು ಸ್ಕಿಲ್ ಇದೆ.
ಹಾಂ, ನೀವು ಎಷ್ಟು ವರ್ಷ ಆಯಿತು ಈ ಮೀನು ಗಾಡಿಗೆ ಬಂದು?
ನಾನು ಅಂದರೆ ಮೀನುಗಾಡಿ ಬರೋದು, ಇನ್ನು ಬೇರೆ ಜಾಬ್ ಮಾಡೋದು, ಹಾಗೆ ಇದು ಮಾಡ್ತಿದ್ದೆ, ಡ್ರಾಪ್ ಡ್ರಾಪ್ ಮಾಡಿ ಬಂದಿದ್ದು.
ಹಾಗೆ ಎಷ್ಟು ವರ್ಷಕ್ಕೆ?
ಹ್ಞೂ, ನಾ ಸುಮಾರು ಒಂದು ಏಳು ವರ್ಷದಿಂದ ಮೀನುಗಾಡಿ ಬಂದಿದ್ನ.
ಏಳು ವರ್ಷ.
ಹಾಂ, ಅದಕ್ಕಿಂತ ಮೊದಲು ನಾನು ಅಲ್ಲಿ ಊರಲ್ಲಿ ಮ್ಯಾನೇಜ್ಮೆಂಟಾಗಿ ಮಾಡ್ತಿದ್ದೆ, ದೇವಸ್ಥಾನದಲ್ಲಿ ಮ್ಯಾನೇಜ್ಮೆಂಟಾಗಿ ಮಾಡ್ತಿದ್ದೆ.
ಅದಕ್ಕಿಂತ ಮೊದಲು? ಹಾಗೆ ಹಾಗೆ ಅದಾದಮೇಲೆ ಡ್ರೈವಿಂಗ್ ಬಂದಿದ್ದು.
ಅದಾದ ಡ್ರೈವಿಂಗ್ ಬಂದಿದ್ದು.
ಫಸ್ಟ್ ಚಾನ್ಸ್ ತಗೊಂಡಿದ್ದು ಯಾವ ಗಾಡಿ?
ಫಸ್ಟ್ ಚಾನ್ಸ್ ನಮ್ಮ ಬಾ ನಮ್ಮ ಭಾವನೊಟ್ಟಿಗೆಲ್ಲ ನಾನಲ್ಲಿ ಕಂಡಕ್ಟ್ರೆಲ್ಲ ಮಾಡಿ ಇದು ಮಾಡಿ, ಅಲ್ಲ ಬಸ್ಸಿಗಲ್ಲ, ಮೀನು ಗಾಡಿಯಲ್ಲಿ ಅವ್ರ ಸಂಗಡ ಕಂಡಕ್ಟ್ರ್ ಕೆಲಸಗೆಲ್ಲ ಮಾಡ್ತಿದ್ದೆ.
ಬಸ್ಸಿಗೆ? ಮೀನು ಗಾಡಿಯಲ್ಲಿ. ಅದು ಸಹ ಲೈಲ್ಯಾಂಡ್.
ಅದು ಸಹ ಲೈಲ್ಯಾಂಡ್. ಟಾಟಾ ಯಾವುದು ಓಡಿಸಿಲ್ಲ ನಾನು, ಓನ್ಲಿ ಲೈಲ್ಯಾಂಡ್.
ಎಷ್ಟು ವರ್ಷ? ಏನಕ್ಕೆ ಹಾಗೆ?
ಲೈಲ್ಯಾಂಡ್ ಅಂದ್ರೇ ಇಷ್ಟ, ಚೆನ್ನಾಗಿರುತ್ತೆ ಓಡ್ಸಿಕ್ಕೂ, ಓಡಿಸ್ಲಿಕ್ಕೂ ಒಳ್ಳೆ ಇರುತ್ತೆ, ಓಡಿಸ್ಲಿಕ್ಕೆಲ್ಲ ಖುಷಿನೇ ಆಗುತ್ತೆ ಇದು ಓಡಿಸ್ಲಿಕ್ಕೆ.
ಚೆನ್ನಾಗಿರತ್ತೆ
ಹ್ಞೂ, ಒಳ್ಳೆ ಕಂಫರ್ಟೇಬಲ್ ಗಾಡಿ ಇದು.
ಓಡಿಸ್ಲಿಕ್ಕೆಲ್ಲ. ಕಂಫರ್ಟೇಬಲ್.
ಹ್ಞೂ.
ಇವಾಗ ಎಲ್ಲಿಂದ ಎಲ್ಲಿಗೆ ಲೋಡಿಂಗ್ ಹೋಗ್ತೀರಾ?
ಇವಾಗ ಲೋಡು ನಮ್ದು ನಮ್ದು ಜಾಸ್ತಿ ಇರೋದು ಮುಂಬೈದಲ್ಲಿ, ಕೊಲಾಬಾದಲ್ಲಿ, ರತ್ನಗಿರಿ ಮತ್ತೆ ಗುಜರಾತ್. ಹಾಂ, ತಿಂಗಳ ಕಲ್ಲಿ ಅಲ್ಲಿ ಲೋಡ್ ಮಾಡೋದು, ಕೇರಳ ಖಾಲಿ ಮಾಡೋದು, ಲೋಡ್ ಮಾಡೋದು, ಖಾಲಿ ಮಾಡೋದು.
ಅಂದ್ರೆ ತಿಂಗಳ ಪೂರ್ತಿ ಅದೇ ಲೈನಲ್ಲಿ ಓಡಿಸ್ತಿರೋದಾ?
ಹಾಂ, ಇದೇ ಲೈನಲ್ಲಿ ಓಡಿಸ್ತಿರೋ.
ಅದೇ, ಮತ್ತು ಲೋಕಲ್ಲಿಗೆಲ್ಲ ಹೋಗೋದಿಲ್ಲ
ಹಾಂ, ಲೋಕಲ್ ನಮ್ಮ ರಾಯಲ್ ಗಾಡಿ ಲೋಕಲಿಗೆಲ್ಲ ಕಡಿಮೆ ಹೋಗುದೇ ಇಲ್ಲ ಅಂತ ರೇರ್ ಎಲ್ಲರೂ ಇದ್ರೆ ಮಾತ್ರ. ಮತ್ತೆ ಲೋಕಲಲ್ಲಿ ಎಲ್ಲೂ ಮೀನು ತಗೋದಿಲ್ಲ ನಮ್ಮ ಸಾವುಕಾರ.
ಯಾಕೆ?
ಅವರು ಏನು ಅದು ಅವ್ರಿಗೆ ಮೇಲೆ ಡಿಪೆಂಡ್ ಆಗಿರುತ್ತಲ್ಲ ಅದು.
ಏ, ಸ್ವಂತ ಮೀನಾ?
ಅವ್ರು ಸ್ವಂತ ಮೀನು ತೆಗಿತಾರೆ.
ಸ್ವಂತ ಮೀನು, ಅದಕ್ಕೆ ಲಾಂಗಲ್ಲೇ
ಹ್ಞೂ, ಬೋಟ್ ಸ್ವಂತ ಅಲ್ಲ, ಅವ್ರು ಸ್ವಂತ ಮೀನು ತೆಗಿತಾರೆ.
ಅದಕ್ಕೆ ಲಾಂಗಲ್ಲೇ ಓಡಿಸೋದು.
ಲಾಂಗಲ್ಲೇ ಓಡಿಸೋದು.
ಯಾವುದು best, local best, long ಬೆಸ್ಟಾ?
ಅಂದರೆ ಈಗ ಡ್ರೈವರ್ ಲೋಕಲ್ಲೇ ಜಾಸ್ತಿ ಇಷ್ಟಪಡ್ತಾರೆ, ಅಂತಕಂದ್ರೆ ಇಲ್ಲೇ ಹತ್ತತ್ರ ನಿದ್ರಿ ಎಲ್ಲ ಬಿಡ್ಲಿಕ್ಕೆ ಆಗೋದಿಲ್ಲಲ್ಲ, ಲೋಕಲ್ಲೇ ಇಷ್ಟಪಡ್ತಾರೆ.
ಓಕೆ,
ಅದಕ್ಕೆ ಜಾಸ್ತಿ ಕ್ರೇಜ್ ಇರೋರೆಲ್ಲ ಲಾಂಗ್ ಇಷ್ಟಪಡ್ತಾರೆ.
ಲಾಂಗು ನಿಮಗೆಲ್ಲ ಕ್ರೇಜ್ ಇದೆ.
ಹ್ಞೂ, ನಮ್ಗಂದ್ರೆ ನಾವು ಮೀನು ಗಾಡಿ ಅಂದ್ರೆ ಒಂಥರ, ಮೀನು ಗಾಡಿ ಅಂದ್ರೆ ಒಂಥರ ಕ್ರೇಜ್. ಬಸ್ಗಿಂತ ಕ್ರೇಜ್ ಇರೋದು ಮೀನು ಗಾಡಿಯಲ್ಲಿ.
ಹೌದು, ಲುಕ್ಕಿಗೆ ಆಯಿತು,
ಲುಕ್ಕಿಗಾಗಲಿ, ಎಕ್ಸ್ಪ್ರೆಸ್ ಹೊಡೀಲಿಕ್ಕಾಗಲಿ, ಅದೆಲ್ಲ ಡೇ ಆ್ಯಂಡ್ ನೈಟ್ ಇದು ಮಾಡ್ಲಿಕ್ಕಾಗಲಿ, ಗಾಡಿ ಓಡಿಸ್ಲಿಕ್ಕೆ ಎಲ್ಲದಕ್ಕೂ ಮೀನು ಗಾಡಿಯೇ. ಮೀನು ಗಾಡಿ ಎಲ್ಲ ನೀವು ಕಂಡಂಗೆ ಹೆಂಗೆ ರೋಡ್ನಲ್ಲೆಲ್ಲ ಹೆಂಗೆ ಲುಕ್ಕಾಗಿ ಓಡಿಸ್ತಾ ಇರ್ತಾರೆ ಹೇಳಿ.
ಚೆನ್ನಾಗಿ ಕಾಣಿಸುತ್ತೆ. ಹಾಂ
ಅದು ವಾಪು ಸ್ಟೈಲ್ ಬೇರೆ, ಅದರಲ್ಲಿ ಗಮ್ಮತ್ತು ಬೇರೆ, ಚೆನ್ನಾಗಿ ಕಾಣಿಸುತ್ತೆ.
ಹಾಂ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಲೈಟಿಂಗ್ಸು
ಲೈಟಿಂಗ್ಸ್ ಇದೆಲ್ಲ ಹೆವಿ ಇರುತ್ತೆ.
ಹೆವಿ ಇರುತ್ತೆ
ಹ್ಞೂ, ನೈಟಲ್ಲಿ ಬಂದರೆ ನಮ್ಮ ಗಾಡಿಗೂ ಹಂಗೆ ಹೆವಿ ಲೈಟಿಂಗ್ಸ್ ಎಲ್ಲ ಇದೆ ಇದರಲ್ಲಿ.
ಇದಕ್ಕೆ.
ಹ್ಞೂ,
ಅಂದರೆ ಲಾಂಗ್ ಓಡಿಸೋದಂತಾನೆ ಜಾಸ್ತಿ ಲೈಟ್ ಹಾಕ್ಸೋದಾ?
ಅಲ್ಲ ಅಲ್ಲ, ಅದೊಂದು ಕ್ರೇಜ್ ಅದು. ಮೀನು ಗಾಡಿ ಅಂದರೆ ಒಂದು ಕ್ರೇಜು,
ಅದಕ್ಕೆ ಜಾಸ್ತಿ ಲೈಟ್ ಹಾಕ್ಸೋದು.
ಜಾಸ್ತಿ ಲೈಟ್ ಹಾಕ್ಸೋದು.
ಸ್ಯಾಲ್ರಿ ಎಲ್ಲ ತಗೋತೀರಾ?
ನಾವು ಸ್ಯಾಲ್ರಿ ಅನ್ನೋಕ್ಕಿಂತ ಸ್ಯಾಲ್ರಿ ಅಂದರೆ ನಮಗೆ ತಿಂಗ್ಳಿಗೆ ಇಂತಿಷ್ಟು ಅಂತ ಸ್ಯಾಲ್ರಿ ಇರುತ್ತೆ.
ಓಕೆ
ಅದು ಬಿಟ್ಟರೆ ನಮಗೆ ಲೈನ್ ಅಂದೇಳಿ ಇದು ಮಾಡ್ತಾರೆ. ಬೊಂಬೈಗೆ ಹೋದರೆ ಇಷ್ಟು ಲೈನ್ ಕೊಡ್ತಾರೆ, ಗುಜರಾತ್ಗಾದ್ರೆ ಇಂತಿಷ್ಟು ಲೈನ್ ಅಂತ ಇರ್ತದೆ.
ಓಕೆ,
ಅದ್ರಲ್ಲಿ ನಾವು ಊಟ ತಿಂಡಿ ಆರ್ ಟಿ ಒ ಅದು ಇದೆಲ್ಲ ನೋಡ್ಕೊಂಡು ಎಷ್ಟು ಉಳಿಸ್ಕೊಂತೀವಿ ಅಷ್ಟ್ರ ಮೇಲೆ ಇದಿರ್ತದೆ.
ಹಾಗೆ.
ಹ್ಞೂ,
ಹಾಂ, ಎಲ್ಲ ನಿಮ್ಮ ಮೇಲೆ ನಿಮ್ಮ ಮೇಲೆ.
ಎಲ್ಲ ನಮ್ಮ ಮೇಲೆ ಇರುತ್ತೆ ಲೈನು. ಮತ್ತು ಸ್ಯಾಲ್ರಿ ಅಂದರೆ ಸಾಹುಕಾರ ಮಂತ್ಲಿ ಒಂದು ಇಷ್ಟು ಇಂತಿಷ್ಟು ಅಂದೇಳಿ ಫಿಕ್ಸ್ ಅದು ಸ್ಯಾಲ್ರಿ, ಹತ್ತು ಹನ್ನೆರಡು ಅಂದೇಳಿ ಫಿಕ್ಸ್ ಮಾಡಿ ಕೊಟ್ಟಿರ್ತಾರೆ.
ಓಕೆ ಓಕೆ
ಅದು ಬಿಟ್ಟರೆ ನಮಗೆ ಒಂದು ಬೊಂಬೈಗೆ ಹೋಗಿ ಬಂದರೆ ಇಂತಿಷ್ಟು ಅಂದೇಳಿ ಲೈನ್ ಇರುತ್ತೆ, ಅದರಲ್ಲಿ ಅವ್ರು ಕೊಟ್ಟಿರ್ತಾರೆ ನಮಗೆ.
ಓಕೆ,
ಅದ್ರಲ್ಲಿ ನಾವು ಎಷ್ಟು ಕ ಹಿತಮಿತವಾಗಿ ಖರ್ಚು ಮಾಡ್ತಾರೋ ಅಲ್ಲಿ ನಮ್ಮ ಖರ್ಚು ಮೇಲೆ ಇರ್ತದೆ ಅದು. ಆರ್ ಟಿ ಒ ಅದು ಇದೆಲ್ಲ ನೋಡ್ಕೊಂಡು ಅದ್ರಲ್ಲಿ ಉಳಿಸ್ಕೊಂಡದ್ದು ಮಿಕ್ಕತ್ತೆ.
ಮಿಕ್ಕತ್ತೆ. ಹಾಂ, ಇದು ಮೀನು ಗಾಡಿ ಚೆನ್ನಾಗೈತಾ ನಿಮಗೆ? ಡ್ರೈವರ್ಸ್ ಲೈಫು ಮೀನು ಗಾಡಿಯಲ್ಲಿ
ಯಾ ಮೀನು ಗಾಡಿ ಅಂದರೆ ಚೆನ್ನಾಗಿತ್ತು ಅನ್ನೋಕ್ಕಿಂತ ಇವಾಗ ಮೀನು ಗಾಡಿಯಲ್ಲಿ ಅಂದರೆ ಸ್ವಲ್ಪ ದುಡಿಮೆ ಎಲ್ಲ ಒಂದು ಆರು ತಿಂಗಳು ದುಡಿಮೆ ಚೆನ್ನಾಗಿರುತ್ತೆ. ಅದಾದ್ರ ಮೇಲೆ ಮಳೆಗಾಲದಲ್ಲಿ ಎಲ್ಲ ಮೀನು ತೆಗಿಯಲ್ಲಲ್ಲ, ಆವಾಗ ಸ್ವಲ್ಪ ಸ್ಲೋ ಆಗಿಬಿಡುತ್ತೆ, ಸ್ವಲ್ಪ ಕಷ್ಟ.
ಸ್ಲೋ ಆಗಿಬಿಡತ್ತೆ.
ಮೀನು ಗಾಡಿ ಲೈಫ್ ಅಂದರೆ ಡೇ ಆ್ಯಂಡ್ ನೈಟ್ ಎಕ್ಸ್ಪ್ರೆಸ್ ಹೊಡಿಬೇಕಲ್ಲ, ಅದೇ ಸ್ವಲ್ಪ ಚಿಂತೆ.
ಹೌದು ಹೌದು
ನೀರು ಮೇಲೆ ಗುಳ್ಳೆದಾಗ ನಮ್ಮನ್ನ ಯಾರು ಇದು ಮಾಡ್ಲಿಕ್ಕೆ ಆಗಲ್ಲ. ನೀರು ಮೇಲೆ ಒಂಥರ ಗುಳ್ಳೆ ಇದ್ದಂಗೆ, ಎಷ್ಟೊತ್ತಿಗೆ ಎಕ್ಸ್ಪ್ರೆಸ್ ಹೊಡಿಬತ್ತಿಗೆ ಒಂಥರ ನಿದ್ದೆ ಬ ನಿದ್ದೆ ಬಂದ್ರಲ್ಲ ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು,
ಆವಾಗ ದೇವ್ರ ದೇವ್ರ ಮೇಲೆ ಬರೋಕೆ ಹೋಗ್ತಾ ಇರೋದು ಅಷ್ಟೇ. ಹೋಗ್ಲೇಬೇಕು, ಹೋಗ್ಲೇಬೇಕಾಗಿರ್ತದೆ. ಮಾರ್ಕೆಟ್ ಹಿಡಿಬೇಕಾಗಿತ್ತು, ಲಕ್ಷಗಟ್ಟಲೆ ಮೀನು ಇರುತ್ತೆ.
ಹೌದು, ನಿಮಗೆ ನಂಬಿ ಲೋಡ್ ಮಾಡಿರ್ತಾರೆ.
ಹಾಂ, ನಮ್ಮನ್ನು ನಂಬಿ ಲೋಡ್ ಮಾಡಿರ್ತಾರೆ, ನಮ್ಮಲ್ಲಿ ಒಂದು ನಂಬಿಕೆಯಲ್ಲಿ ಅವ್ರು ಕಳಿಸ್ಕೊಟ್ಟಿರ್ತಾರೆ. ನಾವು ಸೇಫಾಗಿ ಹೋಗಿ ತಲುಪಬೇಕಾಗಿರ್ತದೆ.
ಹಾಗೆ.
ಹಾಂ,
ಹಾಂ, ಎಷ್ಟು ಡ್ರೈವರ್ ಇಟ್ಟು ಓಡಿಸ್ತೀರಾ?
ನಾವು ಎರಡು ಎರಡು ಜನ ಡ್ರೈವರ್ ಇದ್ದೀವಿ, ಡಬಲ್ ಡ್ರೈವರ್.
ಡಬಲ್ಲು, ಸಿಂಗಲ್ ಇಲ್ಲ?
ಇಲ್ಲ, ರಾಯಲ್ ಕಂಪ್ನಿಗೆಲ್ಲ ಎರಡು ಜನ ಡ್ರೈವರ್ ಇದ್ದಾರೆ.
ಹಾಗೆ.
ಅವ್ರು ಸೇಫ್ ಆ್ಯಂಡ್ ಇದಾಗಿ ಕೇರಾಗಿ ಮಾಡ್ತಾರೆ ನಮ್ಮ ಡ್ರೈ ಸಾವ್ಕಾರರು.
ಸಾವ್ಕಾರ.
ಹಾಂ, ಎರಡು ಜನ ಡ್ರೈವರ್ ಕೊಟ್ಟಿದ್ದಾರೆ.
ಎಲ್ಲರಿಗೂ ಎಲ್ಲ ಗಾಡಿ ಮೀನು ಗಾ
ಹಾಂ, ಎಲ್ಲರಿಗೂ ಎರಡು ಜನ ಡ್ರೈವರ್ ಕೊಟ್ಟಿದ್ದಾರೆ. ಓಡಿಸ್ಲಿಕ್ಕೆ ಒಳ್ಳೆ ಇರ್ತದೆ. ನಾನು ಮತ್ತು ನನ್ನ ಫ್ರೆಂಡ್ ಇದ್ದೀವಿ, ಗಮ್ಮತ್ತು ಮಾಡ್ಕೊಂಡು. ಮೀನು ಗಾಡಿ ಅಂದ್ರೆ ನಮಗೆ ಮನೆ ಇದ್ದಂಗೆ ಆಗತ್ತೆ. ಮೀನು ಗಾಡಿ ಅಂದ್ರೆ ನಮಗೆ ಏನು ಹೇಳಬೇಕು ಅನ್ನೋದು ಬೇಡ, ಅವ್ರು ತಿಳ್ಕೊಂಡಿರ್ತಾರೆ. ಮೀನ್ ಗಾಡಿ ಅಂದ್ರೆ ನೋಡುವರೇ ತಿಳ್ಕೊಂಡಿರ್ತಾರೆ, ಏನು ಹೇಳ್ಬೇಕು ನಾವು ಹೇಳ್ಬೇಕಂತಿಲ್ಲ. ಮೀನ್ ಗಾಡಿ ಅಂದ್ರೆ ಜನರೇ ತಿಳ್ಕೊಂಡಿರ್ತಾರೆ. ಕೆಲವರಿಗೆಲ್ಲ ನಾವು ಓಡಿಸೋತ್ತಿಗೆಲ್ಲ ಸಿಟ್ಟು ಬರ್ತದೆ, ಇವ ನಮ್ಮನೆ ಎಕ್ಸ್ಪ್ರೆಸ್ ಅಂತ ನಮ್ಮ ಬಗ್ಗೆ ಗೊತ್ತಿರುವುದಿಲ್ಲ ಅವರಿಗೆ.
ಹೌದು, ಟೈಮಿಂಗ್ಸ್ ಇರೋದು.
ನಮಗೆ ಟೈಮಿಂಗ್ಸ್ ಇರ್ತದೆ, ಅದೆಲ್ಲ ಗೊತ್ತಿರುವುದಿಲ್ಲ. ಅದು ಒಟ್ರಾಸಿ ಅವ್ನು ನೋಡ್ ಮಾರ್ರೆ ಬೇಕಾಬಿಟ್ಟಿ ಹೋತಾನೆ ಹಂಗೆ ಹಿಂಗೆಲ್ಲ ಮಾತಾಡ್ತಾರೆ. ಅದು ಅವ್ರಿಗೆ ಗೊತ್ತಿಲ್ಲ, ಅಯ್ಯೋ ಹಿಂಗೆ ಗೊತ್ತಾ ಹಂಗೆ ಗೊತ್ತಾ ಅವ್ನು ಹಿಂಗೆ ಬರ್ತಾನೆ. ಅದು ಮೀನ್ ಗಾಡಿ ಅವ್ರು ಮೀನ್ ಗಾಡಿ ಹೊಡೆದ್ರ ಮೇಲೆ ಗೊತ್ತಾಗ್ತದೆ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಏನಿರುತ್ತೆ ಅಂತೇಳಿ.
ಹಾಂ,
ಅವ್ರಿಗೆ ನಾವು ಮೀನ್ ಗಾಡಿ ಮಾ ಹೊಡೆಯೋರ್ಗೆ ಮಾತ್ರ ಗೊತ್ತಿರ್ತದೆ, ಡ್ರೈವರ್ಸ್ಗೆ ಮಾತ್ರ ಗೊತ್ತಿರ್ತದೆ ಮೀನ್ ಗಾಡಿ ಅಂದ್ರೆ ಏನು, ಡ್ರೈವರಿಗೆ ಓನರಿಗೆ ಗೊತ್ತಿರ್ತದೆ.
ಡ್ರೈವರಿಗೆ ಓನರ್ಗೆ. ಹೌದು
ಮತ್ತೆ ಈಗ ನೋಡುವವರಿಗೆಲ್ಲ ಗಾಡಿ ಹೊಡಿಯೋರಿಗೆಲ್ಲ ಹಿಂಗೆ ಅಯ್ಯೋ ಅವನು ಆ ನಮೂನಿ ಗಾಡಿ ಹೊಡಿತಾನೆ ಒಂದ್ ಸ್ವಲ್ಪ ಇದು ಮಾಡ್ತಾರೆ, ಗೊತ್ತಾಯ್ತಾ, ಕಿರಿಕಿರಿ ಮಾಡ್ತಾರೆ ಜನರೆಲ್ಲ.
ಹೌದು, ಕಿರಿಕಿರಿ ಮಾಡ್ತಾರೆ.
ನಮಗೂ ಅಷ್ಟೇ ತೊಂದರೆ ಇರ್ತದೆ.
ಹೌದು
ಮೀನ್ ನೀರ್ ಬಿಟ್ಟಕ್ಕೆ ಹೋಗ್ತಾನೆ, ಅದ್ ಮಾಡ್ತಾನೆ ಇದ್ ಮಾಡ್ತಾನೆ, ತಿನ್ನೋಕೆಲ್ಲ ತಿಂತಾರೆ ಗೊತ್ತಾಯ್ತಾ, ಮೀನ್ ತಿಂತಾರೆ ಎಲ್ಲ ಮಾಡ್ತಾರೆ ಇದ್ ಮಾಡ್ತಾರೆ.
ಹೌದು, ಬೇರೆಲ್ಲ ಹೇಳ್ತಾರೆ.
ಆದ್ರೆ ಮೀನ್ ಗಾಡಿ ಓಡೋದು ಮೀನ್ ಗಾಡಿ ಇದ್ ಮಾಡೋದು ಮಾತ್ರ ಸ್ವಲ್ಪ ಇದ್ ಮಾಡಿ ಇಷ್ಟಪಡಲ್ಲ.
ಹೌದು
ಮತ್ತೆಲ್ಲದಕ್ಕೂ ಹಾ ಮೀನ್ ಮೀನ್ ತಿನ್ಲಿಕ್ಕೆ ಮೀನ್ ಇದ್ ಮಾಡ್ಲಿಕ್ಕೆ ಅದ್ರಲ್ಲೆಲ್ಲ ಒಳ್ಳೆ ಇದ್ ಮಾಡ್ತಾರೆ.
ಹೌದು, ಬೇರೆಲ್ಲ ಹೇಳ್ತಾರಲ್ಲ, ಇದು ಮೀನು ಗಾಡೀಲಿ ನೀರು ಬಿಟ್ಟರೆ ಡ್ರೈವರ್ಸಿಗೆ ಹೊಡಿತಾರಂತ.
ಹ್ಮ್ ಹಾ, ಮತ್ತೆ ಎಷ್ಟೋ ಎಷ್ಟೋ ಜನ ಪಾಪ ಇದ್ ಮಾಡಿದ್ದಾರೆ ಡ್ರೈವರ್ಸ್ಗಳಂದ್ರೆ. ಅವ್ರೇನೋ ಇವಾಗ ನಮ್ಗೆಲ್ಲೂ ನೀರ್ ಬಿಡ್ಲಿಕ್ಕೆ ಎಲ್ಲೂ ಜಾಗ ಇರುದಿಲ್ಲ, ಹೌದಲ್ಲ ಹೇಳಿ?
ಹೌದು
ಮತ್ತೇನ್ ಮಾಡ್ತೀವಿ ನಾವು? ಸೈಡಿಗೆ ಎಲ್ಲರೂ ಬಿಟ್ರೆ ಸೈಡಿಗೆ ಬಂದು ಅವರು ಗಲಾಟೆ ಮಾಡ್ತಾರೆ, ಊರವರೆಲ್ಲ ಬಂದು ಗಲಾಟೆ ಮಾಡ್ತಾರಲ್ಲ, ಗಲಾಟೆ ಮಾಡೇ ಮಾಡ್ತಾರೆ.
ಹೌದು
ಅಂದ್ರೆ ಏನು ಮಾರ್ಕೆಟ್ ಮೀನು ಅಷ್ಟೇನು ನೀರು ಇದಾಗಿರುದಿಲ್ಲ, ಸ್ಮೆಲ್ ಇರುದಿಲ್ಲ. ಅದು ಪಿಸ್ಮಿಲಿಗೆ ಹೋದ್ರೆ ಮಾತ್ರ, ಪಿಸ್ಮಿಲ್ ಮೀನ್ ಇರ್ತಲ್ಲ, ಸ್ವಲ್ಪ ಹಾಳಾಗಿದ್ ಮೀನನ್ನು ಪಿಸ್ಮಿಲ್ಗೆ ಅಂತ ಹಾಕ್ತೀವಲ್ಲ, ಸ್ಕ್ರಾಪ್ ಮೀನು, ಆ ಮೀನ್ ಮಾತ್ರ ಸ್ಮೆಲ್ ಬರುತ್ತೆ.
ಹೌದು, ಸ್ಕ್ರ್ಯಾಪ್ ಮೀನು.
ಮಾರ್ಕೆಟ್ ಮೀನು ಅಷ್ಟೇ ಸ್ಮೆಲ್ ಬರುದಿಲ್ಲ. ಆದ್ರೂ ಇವರು ಅದಕ್ಕೆ ಕಿರಿಕಿರಿ ಮಾಡ್ತಾರೆ. ಅದರಿಂದ ಏನ್ ಅಂದ್ರೆ ನೀರು ಅಂದ್ರೆ ರೋಡ್ ಮೇಲೆ ಬಿರು ಬಿಡೋದ್ರಿಂದ ನೀರ್ ಬಿಡೋದ್ರಿಂದ ಸ್ವಲ್ಪ ಮಳೆ ಬಂದಾವೆಲ್ಲ ಸ್ಲಿಪ್ ಆಗುತ್ತೆ ಬಿಟ್ರೆ, ಬೈಕ್ಗಳು ಇಂಥವೆಲ್ಲ ಸ್ವಲ್ಪ ಸ್ಲಿಪ್ ಆಗುತ್ತೆ ಬಿಟ್ರೆ ಅದರಿಂದ ಸ್ಮೆಲ್ ಇಂಥವಂಥದ್ದು ಇರುವುದಿಲ್ಲ. ನೀರು ಸ್ವಲ್ಪ ಮೀನು ನೀರೆಲ್ಲ ಸ್ವಲ್ಪ ಆಯಿಲ್ ಆಯಿಲ್ ಇರುತ್ತೆ, ಮಳೆ ಬಂದವಾಗ ಸ್ವಲ್ಪ ಇದಾಗುತ್ತೆ, ಅದು ಸ್ಕಿಡ್ ಆಗೋದು ಇದೆಲ್ಲ ಆಗುತ್ತೆ.
ಹಾಗೆ
ಅದು ಬಿಟ್ರೆ ಮತ್ತೆ ಮೀನ್ ನೀರಿಂದ ಎಂತ ಪ್ರಾಬ್ಲಮ್ ಇಲ್ಲ. ಆದ್ರೆ ಜನಗಳು ಅದಕ್ಕೆ ಸ್ವಲ್ಪ ಏನೋ ಗುಡ್ಡಿ ಮರ್ತ್ ಬಿದ್ದಾರ ತರ ಮಾಡ್ತಾರೆ.
ಹಾಗೆ.
ಹ್ಮ್,
Thank you, thank you so much.
thank you.